ನಾಲ್ಕನೇ ಕಂತಿನ ಹಣ ಯಾವ ಜಿಲ್ಲೆಗೆ ಬಂದಿದೆ, ನಮ್ಮ ಜಿಲ್ಲೆಗೆ ಯಾವಾಗ ಏನಾದರೂ ಬಂದಿದೆಯಾ ಬಂದಿಲ್ವ, ಈ ರೀತಿ ಕನ್ಫ್ಯೂಷನ್ ಇದ್ದೇ ಇರುತ್ತೆ. ಅದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ ಒಂದು ವಿಡಿಯೋದಲ್ಲಿ. ಮತ್ತು ಲೇಟೆಸ್ಟಾಗಿ ಇನ್ನೊಂದು ಅಪ್ಡೇಟ್ಸ್ ಕೂಡ ಇದೆ ನಿಮಗೆ ಗೃಹಲಕ್ಷ್ಮಿ ಯೋಜನೆ ನಾಲ್ಕನೇ ಕಂತಿನ ಹಣದ್ರ ಬಗ್ಗೆ, ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಕಂಪ್ಲೀಟಾಗಿ ಅರ್ಥ ಆಗಬೇಕಂದ್ರೆ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಮತ್ತು ಬಂದು ಸ್ಕಿಪ್ ಮಾಡೋಕೆ ಹೋಗ್ಬಿಡಿ. ಅದಕ್ಕಿಂತ ಮುಂಚೆ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಕೂಡ ವಿಡಿಯೋಗೊಂದು ಲೈಕ್ ಕೊಟ್ಬಿಟ್ಟಾನೆ ವಿಡಿಯೋನಕ್ಕೆ ಸ್ಟಾರ್ಟ್ ಮಾಡಿ. ಇಲ್ಲಿ ಸಾಕಷ್ಟು ಜನ ಕೇಳ್ತಾ ಇದ್ದೀರಾ ಗೃಹಲಕ್ಷ್ಮಿ ಯೋಜನೆದು ನಾಲ್ಕನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಕೇಳ್ತಾ ಇದ್ದೀರಾ. ಇನ್ನೂ ಅಷ್ಟೊಂದು ಜನ ನಾಲ್ಕನೇ ಕಂತಿನ ಹಣ ಇನ್ನೂ ಬರಲೇ ಇಲ್ವಲ್ಲ, ಅಲ್ಲೇ ಇಪ್ಪತ್ತನೇ ತಾರೀಕು ಆಯಿತು, ಏನು ಬರಲ್ವೇನೋ ಅಂತ ಅನ್ಕೋಬಿಟ್ಟಿರ್ತೀರ. ಮತ್ತು ಎಷ್ಟು ಜನ ಚಿಂತೆಯಲ್ಲಿ ಯೋಚನೆ ಮಾಡ್ತಾ ಇರ್ತಾರೆ ನಾಲ್ಕನೇ ಕಂತಿನ ಹಣ ಯಾವಾಗ ಬರುತ್ತೆ, ಯಾವಾಗ ಯಾವಾಗ ಅಂತ. ಮತ್ತು ಇನ್ನೊಂದಷ್ಟು ಜನ ನಮ್ಮ ಜಿಲ್ಲೆಗೆ ಯಾವಾಗ ಬರುತ್ತೆ, ಏನಾದರೂ ಇವತ್ತು ನಾವು ಬಿಡುಗಡೆ ಮಾಡ್ತಾರಾ, ನಾಳೆ ಬಿಡುಗಡೆ ಮಾಡ್ತಾರಾ, ಈ ರೀತಿ ಸಾಕಷ್ಟು ಪ್ರಶ್ನೆಗಳು ಕೂಡ ನಿಮ್ಮಲ್ಲಿ ಇರುತ್ತೆ. ಇದ್ರ ಬಗ್ಗೆ ಎಲ್ಲ ಕ್ಲಾರಿಫೈ ಮಾಡೋದಾದ್ರೆ ಇಲ್ಲಿ ಫಸ್ಟ್ ನಿಮಗೆ ಗೃಹಲಕ್ಷ್ಮಿ ಯೋಜನೆದು ನಾಲ್ಕನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಯಿತು ಅನ್ನೋ ಡೇಟ್ ಕರೆಕ್ಟಾಗಿ ಗೊತ್ತಾದರೆ ನಿಮಗೆ ಯಾವಾಗ ಬರುತ್ತೆ, ನಿಮ್ಮ ಜಿಲ್ಲೆಗೆ ಬಂದಿದೆಯಾ ಬಂದಿಲ್ಲ ಅನ್ನೋ ಮಾಹಿತಿ ಗೊತ್ತಾಗುತ್ತೆ. ಇಲ್ಲಿ ನೋಡಿ ನಾಲ್ಕನೇ ಕಂತಿನ ಹಣ ಏನಾಗಿದೆ ಅಂದರೆ, ಇಲ್ಲಿ ಮೊದಲೆಲ್ಲ ಏನು ಮಾಡ್ತಿದ್ರು ಅಂದರೆ ಎರಡನೇ ಕಂತು ಮೂರನೇ ಕಂತು ನಿಮಗೆಲ್ಲ ಸ್ವಲ್ಪ ನಿಧಾನಕ್ಕೆ ಬಂದರೂ ಕೂಡ ಬಿಡುಗಡೆ ಆಗ್ತಿತ್ತಲ್ಲ ಒಂದು ಅಮೌಂಟ್ನ ಫಾಸ್ಟಾಗಿ ಬಿಡುಗಡೆ ಮಾಡ್ತಿದ್ರು. ಅಂದರೆ ಹತ್ತನೇ ತಾರೀಕು ಆದಮೇಲೆ ಹದಿನೈದನೇ ತಾರೀಕು ಒಳಗಡೆ ಎಲ್ಲ ಗೃಹಲಕ್ಷ್ಮಿ ಯೋಜನೆದು ಕಂತಿನ ಹಣ ಬಿಡುಗಡೆ ಮಾಡ್ತಿದ್ರು. ಆವಾಗ ಪ್ರೋಸೆಸ್ ಸ್ವಲ್ಪ ಬೇಗ ಸ್ಟಾರ್ಟ್ ಆಗಿಬಿಡ್ತಿತ್ತು. ಆದರೆ ಇವಾಗ ನಾಲ್ಕನೇ ಕಂತಿನ ಹಣ ಏನಾಗಿದೆ ಅಂದರೆ ನಿಮಗೆ ಬಿಡುಗಡೆ ಆಗಿದ್ದೇನೆ ತುಂಬಾ ಲೇಟ್ ಮಾಡಿದ್ದಾರೆ. ಹತ್ತನೇ ತಾರೀಕು ಆದಮೇಲೆ ಕೂಡ ಬಿಡುಗಡೆ ಆಗಲಿಲ್ಲ, ಹದಿನೈದನೇ ತಾರೀಕು ಕೂಡ ಬಿಡುಗಡೆ ಆಗಲಿಲ್ಲ. ಇವಾಗ ನಿನ್ನೆ ಮೊನ್ನೆ ನಿಮಗೆ ನಾಲ್ಕನೇ ಕಂತಿನ ಹಣ ಬಂದ್ಬಿಟ್ಟು ಬಿಡುಗಡೆ ಆಗಿದೆ. ಇವಾಗ ಬಿಡುಗಡೆ ಆದಮೇಲೆ ಎಲ್ಲರಿಗೂ ಕೂಡ ಫಾಸ್ಟಾಗೇನು ಹೋಗ್ತಾಯಿಲ್ಲ ಅಮೌಂಟು, ಅದೊಂದು ಸ್ವಲ್ಪ ಕ್ಲಾರಿಟಿ ಇರಲಿ. ಇಲ್ಲೇನಾಗ್ತಿದೆ ಅಂದರೆ one percent, two percent, three percent ಇಷ್ಟು ಜನರಿಗೆ ಬರ್ತಿದೆ. ಅಂದರೆ ಒಂದು ದಿನಕ್ಕೆ ಒಂದು ಹತ್ತು ಸಾವಿರನೋ ಮೂವತ್ತು ಸಾವಿರನೋ ಈ ರೀತಿ ಹಾಕೋ ಬರ್ತಾ ಇದ್ದಾರೆ. ಇಷ್ಟು ಜನಕ್ಕೆ ಒಂದು ಲಕ್ಷ, ಹತ್ತು ಲಕ್ಷ, ಇಪ್ಪತ್ತು ಲಕ್ಷ ಜನಕ್ಕೆ ಹಾಕೋ ಬರ್ತಲ್ಲ. ಅದರಿಂದ ನಿಮಗೆ ನಾಲ್ಕನೇ ಕಂತಿನ ಹಣ ಬಂದ್ಬಿಟ್ಟು ನಿಮ್ಮ ಖಾತೆಗಳಿಗೆ ಬರೋದು ತುಂಬಾ ಡಿಲೇ ಆಗ್ತಿದೆ. ಮತ್ತು ಇಲ್ಲಿ ನಿಮಗೆ ಸಾಕಷ್ಟೊಂದು ಪ್ರಶ್ನೆ ಇರುತ್ತೆ, ಇವಾಗ ನಮ್ಮ ಜಿಲ್ಲೆಗೆ ಹಣ ಬಿಡುಗಡೆ ಆಗಿದೆಯಾ ಆಗಿಲ್ವಾ, ನಮ್ಮ ಜಿಲ್ಲೆಗೆ ಯಾವಾಗ ಬರುತ್ತೆ ಮತ್ತು ನಮಗೆ ಯಾವಾಗ ಬರುತ್ತೆ ಅಂತ ಇರುತ್ತೆ. ಇವಾಗ ನಿಮಗೆ ಫಸ್ಟ್ ಒಂದು ಕ್ಲಾರಿಟಿ ಕೊಡೋದೇನಪ್ಪ ಅಂದರೆ, ಇದು ಅನ್ನಭಾಗ್ಯ ಯೋಜನೆ ರೀತಿ ನಿಮಗೆ ಜಿಲ್ಲೆ ವೈಸ್ ಬಿಡುಗಡೆ ಮಾಡ್ತಾಯಿಲ್ಲ. ಪ್ರತಿ ಕಂತು ಕೂಡ ಅಬ್ಸರ್ವ್ ಮಾಡಿ, ಯಾವುದು ಕೂಡ ನಿಮಗೆ ಇಲ್ಲಿ ಜಿಲ್ಲೆ ವೈಸ್ ಬರ್ತಾ ಇಲ್ಲ. ಇದು ಬಂದ್ಬಿಟ್ಟು ಅಪ್ಲಿಕೇಶನ್ ನೀವು ಯಾವ ರೀತಿ ಹಾಕಿರ್ತೀರಾ ಅಥವಾ ನಿಮ್ಮ ಆಲ್ಫಾಬೆಟಿಕ್ ಆರ್ಡ್ರ್ ಪ್ರಕಾರ ತೊಗೊಂಡು ರ್ಯಾಂಡಮಾಗಿ ಹಾಕೋ ಬರ್ತಾ ಇದ್ದೀರಾ, ಇಷ್ಟು ಜನಕ್ಕೆ ಇಷ್ಟು ದಿನ ಹಾಕಬೇಕು ಈ ಬ್ಯಾಂಕ್ ಅವ್ರಿಗೆ ಅಂತ ತೊಗೊಂಡು ಆ ರೀತಿ ಹಾಕ್ತಾ ಬರ್ತಾ ಇರೋದು, ಜಿಲ್ಲೆ ವೈಸ್ ಬರ್ತಾಯಿಲ್ಲ. ಅದೊಂದು ಸ್ವಲ್ಪ ಕ್ಲಾರಿಟಿ ಇರಲಿ. ಮತ್ತು ಹಾಗಾದರೆ ನಿಮ್ಗೆಲ್ಲರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಯಾವಾಗ ಬರುತ್ತೆ ಯಾವಾಗ ಸಿಗುತ್ತೆ ಅಂತ ಕೇಳ್ಬೋದು. ಇವಾಗ ನಿಮಗೆ ಗೃಹಲಕ್ಷ್ಮಿ ಯೋಜನೆ ನಾಲ್ಕನೇ ಕಂತಿನ ಹಣ ಏನಾಗುತ್ತೆ ಅಂದರೆ ಇಪ್ಪತ್ತೈದನೇ ತಾರೀಕು ಆದಮೇಲೆ ಈ ಒಂದು ಪ್ರೋಸೆಸ್ ತುಂಬಾ ಸ್ಪೀಡ್ ಆಗುತ್ತೆ. ಮತ್ತು ಇಲ್ಲಿ ಇಪ್ಪತ್ತೈದನೇ ತಾರೀಕು ಆದಮೇಲೆ ಏನಾಗುತ್ತೆ ಅಂದರೆ ಸ್ವಲ್ಪ ಜಾಸ್ತಿ ಜನ ನೀವು ಒಂದು ಗೃಹಲಕ್ಷ್ಮಿ ಯೋಜನೆ ಹಣನ ರಿಸೀವ್ ಮಾಡ್ಕೋತೀರಾ. ಮೂವತ್ತನೇ ತಾರೀಕು ಒಳಗಡೆ ಈ ಒಂದು ಸೆಗ್ಮೆಂಟಲ್ಲಿ ಜಾಸ್ತಿ ಜನ ರಿಸೀವ್ ಮಾಡ್ಕೋತೀರಾ. ಕೆಲವ್ರಿಗೆ ಏನಾಗ್ಬೋದು ಅಂದರೆ ಮೂವತ್ತನೇ ತಾರೀಕು ಒಳಗಡೆನೆ ಬಂದ್ಬಿಡ್ಬೋದು, ಮೂವತ್ತೊಂದನೇ ತಾರೀಕು ಒಳಗಡೆ. ಮತ್ತು ಇನ್ನೂರು ಕೆಲವ್ರಿಗೆ ಸ್ವಲ್ಪ ಜನ ಒಂದು ಇಪ್ಪತ್ತು ಪರ್ಸೆಂಟ್ ಜನರಿಗೆ ಮುಂದಿನ ತಿಂಗಳು ಕೂಡ ಹೋದ್ರೆ ಏನು ಆಶ್ಚರ್ಯ ಇಲ್ಲ, ಯಾಕೆಂದರೆ ಹಣ ಬಿಡುಗಡೆ ಆಗಿರೋದೇ ಲೇಟ್. ಅದೊಂದು ಸ್ವಲ್ಪ ಕ್ಲಾರಿಟಿ ಇರಲಿ. ಮತ್ತು ಇದೇ ರೀತಿ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಅಪ್ಡೇಟ್ಸ್ ಬೇಕಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಧನ್ಯವಾದಗಳು.